ಆತ್ಮೀಯರೆಲ್ಲರಿಗೂ ನಮಸ್ಕಾರ. Gruha Kalanidhi ಚಾನಲ್ಗೆ ಸ್ವಾಗತ. ನಾನಿವತ್ತು ಮೊಸರು ಇಡ್ಲಿಗೆ Bombay ಸಾಗು ಮಾಡ್ತಾಯಿದ್ದೀನಿ. 2 ಚಮಚ ಗಾಣದ ಎಣ್ಣೆ ಹಾಕಿದ್ದೀನಿ. ಇದು ಎಲ್ಲರಿಗೂ ಗೊತ್ತಿರುವಂಥದ್ದೇ Bombay ಸಾಗು. ಆದರೂ ನಾನು ಮಾಡೋ ವಿಧಾನ ನಮ್ಮನೆ ರೀತಿ ತೋರಿಸ್ತಾ ಇದ್ದೀನಿ. ಜೀರಿಗೆ, ಸಾಸಿವೆ ಎರಡು ಹಾಕಿದೆ. ಬದಿನಲ್ಲಿ ಒಣಮೆಣ್ಸಿನ್ಕಾಯಿ ಚೂರು ಹಾಕಿಟ್ಟಿರ್ತೀನಿ. ಈ ಕಡೆ ಕರಿಬೇವು ಬದಿಗೆ ಹಾಕಿಟ್ಟಿರ್ತೀನಿ. ಈ ಕಡೆ ಅರಿಶಿನ, ಟೈಮ್ ಸೇವ್ ಆಗುತ್ತೆ. ಸಾಸಿವೆ ಸಿಡಿದ ಮೇಲೆ ಒಟ್ಟಿಗೆ ಬೆರೆಸಿದ್ರಾಯ್ತು. ಜೊತೆಗೆ ಒಂದು ಸ್ವಲ್ಪ ಇಂಗು. ಸಿಡಿತಾ ಇದೆ. ಇವಾಗ ಈ ಸೈಡಲ್ಲಿ ಹಾಕಿರೋದನ್ನೆಲ್ಲ ಜೊತೆಗೆ ಬೆರೆಸ್ಕೊಂಡ್ಬಿಡೋಣ. ಇದಕ್ಕೊಂದು ಸ್ವಲ್ಪ ಈರುಳ್ಳಿ, ಇದು ಸ್ವಲ್ಪ ಹಾಗೆ ಫ್ರೈ ಆಗ್ತಾ ಇರಲಿ. ಇವಾಗ ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿರೋದನ್ನು ತಗೊಳ್ಳೋಣ. ಆಲೂಗೆಡ್ಡೆ ಸಿಪ್ಪೆ ತೆಗೆದು ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಇದರೊಳಗೆ ಮ್ಯಾಶ್ ಮಾಡ್ಕೊಂಬಿಟ್ರೆ ಆಯಿತು. ಇದು ಇವಾಗ ಮ್ಯಾಶ್ ಎಷ್ಟು ಹೋಳೋಳು ಇರಲಿ. ಇವಾಗ ಇದಕ್ಕೆ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರೆ ರೆಡ್ಡಿಶ್ ಬರುತ್ತೆ. ಎಲ್ಲ ಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಾನಿಲ್ಲಿ ಗಾಂಧಾರಿ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆಲೂಗೆಡ್ಡೆ, ಇದು ಕುದೀತಾ ಇರಲಿ. ಇವಾಗ ನಾವು ಕಡಲೆ ಹಿಟ್ಟನ್ನು ಕದುಡ್ಕೊಳ್ಳೋಣ.
ನಾನು ಸಾಮಾನ್ಯ ಕಡಲೆ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ತುಂಬ ಫ್ರೆಶ್ ಆಗಿರುತ್ತೆ ಫ್ರಿಜ್ಜಲ್ಲಿ ಇಟ್ಟರೆ. ನಮಗೆ ತಿಕ್ನೆಸ್ ಎಷ್ಟು ಬೇಕು, ಎಷ್ಟು ಪ್ರಮಾಣ ಮಾಡ್ತಾಯಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡು. ನಾನೊಂದು 2 ಚಮಚ ಹಾಕ್ತಾಯಿದ್ದೀನಿ. ಮೊಸರು ಇಡ್ಲಿ ಆದ್ದರಿಂದ ಗ್ರೇವಿ ತುಂಬ ನೀರಾಗಿ ಇರಬೇಕು. ಮೊಸರು ಇಡ್ಲಿಗೆ ತುಂಬ ಗ್ರೇವಿ ಬೇಕಾಗುತ್ತೆ. ಕಡಲೆಬೇಳೆ ಬಿಸಿಲಲ್ಲಿ ಒಣಗಿಸ್ಕೊಂಡು 1 kg ಅಷ್ಟು, ನಂತರ ಹಿಟ್ಟಿನ ಮಿಲ್ಲಲ್ಲಿ ಹಿಟ್ಟು ಮಾಡಿಸ್ಕೊಂಡ್ಬಿಟ್ರೆ, ನಂತರ ಅದನ್ನು ಜರಡಿ ಹಿಡಿದು ಫ್ರೀಝರಲ್ಲಿ ಇಟ್ಕೊಂಡ್ರೆ 1 ವರ್ಷದ ತನಕ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ಯೆಲ್ಲೋಯಿಶ್ ಆಗಿ ತುಂಬ ಘಮ ಘಮ ಅನ್ನೋಷ್ಟು ಫ್ರೆಶ್ ಆಗಿರುತ್ತೆ. ಹಾಕ್ಕೊಳ್ಳೋಣ ಇದನ್ನು. ನೀರು ಎಷ್ಟು ಬೇಕೋ ಅಷ್ಟು. ಪುಡಿ ಉಪ್ಪು, ಕೈ ಬಿಡದೆ ಒಂದು ಸ್ವಲ್ಪ ಕೈಯಾಡಿಸ್ಬೇಕು, ಗಂಟಾಗ್ಬಿಡುತ್ತೆ ಅದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕುದೀಲಿ, ಕುದೀತಾ ಇದೆ. ನಮಗೆ ನಾವು ಮಲೆನಾಡಿನವ್ರು ಆಗಿರೋದ್ರಿಂದ ನಮಗೆ ಯಾವುದೇ ಅಡುಗೆಗೆ ಸ್ವಲ್ಪ ಸಿಹಿ ಇಷ್ಟ. ನಾನು ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಲಿಂಬೆಹಣ್ಣು ರಸ. ಸೊ Bombay ಸಾಗು ತಯಾರಾಯಿತು. ನಾನು ಇಡ್ಲಿ ಬೇಕಿಟ್ಟಿದೆ, ಆಗಿದೆಯಾ ನೋಡೋಣ.
ನೋಡಿದ್ರಲ್ಲ ಆತ್ಮೀಯರೇ, ರವೆ ಇಡ್ಲಿ ಮತ್ತು Bombay ಸಾಗು ರೆಡಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.